ತುಂಬಾ ಜಾಣ ಇದೆಯಪ್ಪ ನೀನು, ನನಗೆ ಗೊತ್ತಿಲ್ದಿರ ಊಟ ಮಾಡ್ಬಿಟ್ಟೆ.
ಹೆಂಗೆ ನಾವು ಈಗ
ಶಕ್ತಿವಂತ ಆಗೋ ಸಮಯ.
ಕರೆಕ್ಟ್. ಈಗ ಮಾತ್ರೆ ನುಂಗಿ ಶಕ್ತಿವಂತಲಾಗಬೇಕು.
ನಾನು ನಿಮ್ಮ ರೀತಿಯಲ್ಲಿ ಯೋಚನೆನೇ ಮಾಡಿಲ್ಲ.
ದಿನ ಮೆದ್ಲಿಗೆ ಇಷ್ಟವರಂತ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಲ್ಲ ಅಂತ ಅಂದರೆ ರೆಸ್ಟ್ ಸಿಗೋದಿಲ್ಲ, ಆರೋಗ್ಯಕ್ಕೂ ಒಳ್ಳೇದಲ್ಲ, ಗೊತ್ತಾಯ್ತಾ? ಹಲೋ, ನಾನು ಹೇಳಿದ್ದು ಕೇಳಿಸ್ತಾ? ಯಾಕೆ ಸೈಲೆಂಟ್ ಆಗಿಬಿಟ್ಟೆ?
ನನ್ನ ಮೆದುಳಿಗೆ ರೆಸ್ಟ್ ಬೇಕು, ಅದಕ್ಕೆ ರೆಸ್ಟ್ ಮಾಡ್ತಿದ್ದೀನಿ.
ಹ್ಞೂ, ಮಲ್ಕೊ. ಇವತ್ತು ಕಿಚನ್ ಇನ್ಚಾರ್ಜ್ ನಂದೆ. ಇವತ್ತು ಎಂಥ ದಿನ, ಎಂಥ ದಿನ. ಈಗ ನೀವು ಅಲ್ಲಿ ಹೋಗಿ ಕೂತ್ಕೊಂಡು ನಮ್ಮ ತಿಂಡಿ ತಿನಿಸುಗಳಿಗೆ ಕಾಯಬೇಕು ಎಂದು ವಿನಂತಿ.
ಸಖತ್ತಾಗಿದೆ.
ಇವತ್ತು ಕಿಚನ್ ಇನ್ಚಾರ್ಜ್ ನಂದೆ. ಇವತ್ತು ಎಂಥ ದಿನ, ಎಂಥ ದಿನ. ಈಗ ನೀವು ಅಲ್ಲಿ ಹೋಗಿ ಕೂತ್ಕೊಂಡು ನಮ್ಮ ತಿಂಡಿ ತಿನಿಸುಗಳಿಗೆ ಕಾಯಬೇಕು ಎಂದು ವಿನಂತಿ.
ಸಖತ್ತಾಗಿದೆ.
Kaveri Kannada medium.